ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಕೇಂದ್ರೀಯ ತನಿಖಾ ದಳ ಅಥವಾ CBI ತನಿಖೆ ನಡೆಯುತ್ತ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಕಟ್ಟಿಹಾಕುವ ಭಾರತೀಯ ಜನತಾ ಪಕ್ಷ ಬಿಜೆಪಿ ಮತ್ತು ಜಾತ್ಯತೀತ ಜನತಾದಳ ಜೆಡಿಎಸ್ನ ಪ್ರಯತ್ನಕ್ಕೆ ನ್ಯಾಯಾಲಯದಲ್ಲಿ ಮುನ್ನಡೆ ಸಿಗುತ್ತ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರು ಮೂಡಾದಿಂದ ಹದಿನಾಲ್ಕು ಬದಲಿ ನಿವೇಶನಗಳನ್ನು ಪಡೆದಿರುವುದರ ಸಂಬಂಧ CBI ಅಥವಾ ಯಾವುದೇ ಸ್ವತಂತ್ರ ತನಿಖಾ ಸಂಸ್ಥೆಗಳಿಂದ ತನಿಖೆಗೆ ಆದೇಶವನ್ನು ಕೊಡಬೇಕು ಅಂತ ಮನವಿ ಮಾಡಿ ಮೈಸೂರು ಮೂಲದ ಸ್ನೇಹಮಯಿ ಕೃಷ್ಣ ಎನ್ನುವಂತಹ ವ್ಯಕ್ತಿ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರಿಂದ ಅವರ ಪ್ರಭಾವವನ್ನು ಬಳಸಿ ಪಾರ್ವತಿಯವರು ಮೂಡಾದಿಂದ ಅಕ್ರಮವಾಗಿ ಸೈಟ್ ಪಡೆದಿದ್ದಾರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ಮಾಡುವುದಕ್ಕೆ ರಾಜ್ಯಪಾಲರ ಪೂರ್ವಾನುಮತಿಯ ಅಗತ್ಯ ಇಲ್ಲ ಎನ್ನುವಂಥದ್ದು ಮೈಸೂರು ಮೂಲದ ವ್ಯಕ್ತಿಯ ವಾದ. ಮೈಸೂರು ಮೂಲದ ಈ ವ್ಯಕ್ತಿ ಸಲ್ಲಿಸಿರುವಂತಹ ಖಾಸಗಿ ದೂರನ್ನ ವಿಚಾರಣೆಗೆ ಮಾನ್ಯ ಮಾಡಬೇಕೇ ಅಥವಾ ಬೇಡವೇ ಎನ್ನುವುದರ ಬಗ್ಗೆ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯದ ನ್ಯಾಯಾಧೀಶ ಸಂತೋಷ ಗಜಾನನ ಭಟ್ ಆಗಸ್ಟ್ ಹದಿಮೂರನೆಯ ತಾರೀಕು ಅಂದರೆ ಮಂಗಳವಾರ ತಮ್ಮ ಆದೇಶವನ್ನ ನೀಡಲಿದ್ದಾರೆ. ಒಂದು ವೇಳೆ ನ್ಯಾಯಾಧೀಶ ಸಂತೋಷ ಗಜಾನನ ಭಟ್ ಅವರು ಈ ಖಾಸಗಿ ದೂರನ್ನ ವಿಚಾರಣೆಗೆ ಮಾನ್ಯ ಮಾಡಿದ್ರೆ ಆಗ ಮೂಡ ಬದಲಿ ನಿವೇಶನಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೊದಲ ಕಾನೂನು ಹೋರಾಟ ಆರಂಭ ಆಗಲಿದೆ. ಒಂದು ವೇಳೆ ಮೈಸೂರು ಮೂಲದ ವ್ಯಕ್ತಿ ಸಲ್ಲಿಸಿರುವಂತಹ ಖಾಸಗಿ ದೂರನ್ನ ನ್ಯಾಯಾಧೀಶ ಸಂತೋಷ ಗಜಾನನ ಭಟ್ ಅವರು ಮಾನ್ಯ ಮಾಡಿದ್ರೆ ಆಗ CBI ತನಿಖೆ ಅಥವಾ ಇತರೆ ಯಾವುದೇ ಸ್ವತಂತ್ರ ತನಿಖಾ ಸಂಸ್ಥೆಗಳಿಗೆ ತನಿಖೆಗೆ ಆದೇಶವನ್ನು ಕೊಡಲಿಕ್ಕೆ ನ್ಯಾಯಾಲಯಕ್ಕೆ ಅಧಿಕಾರ ಇದೆಯೇ ಅಥವಾ ಇಲ್ಲವೇ ಎನ್ನುವುದರ ಬಗ್ಗೆ ನ್ಯಾಯಾಲಯದಲ್ಲಿ ವಾದ ಪ್ರತಿವಾದಗಳು ಶುರುವಾಗ್ತವೆ. ಒಂದು ವೇಳೆ ಅರ್ಜಿಯನ್ನು ಮಾನ್ಯ ಮಾಡಿದರೆ ಮಾತ್ರ ಮಾನ್ಯ ಮಾಡಿದ್ರೆ ಮಾತ್ರ ಮಾನ್ಯ ಮಾಡಿದ್ರೆ ಆಗ ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ ಅವರ ಪೀಠದ ಎದುರುಗಡೆ ವಾದ ಪ್ರತಿವಾದ ನಡೆಯುತ್ತೆ. ಒಂದು ವೇಳೆ ಒಂದು ವೇಳೆ ಸಂತೋಷ ಗಜಾನನ ಭಟ್ ಅವರು CBI ತನಿಖೆಗೆ ಆದೇಶವನ್ನು ಕೊಟ್ಟರೆ ಆಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಆಗಬಹುದಾದಂತಹ ಅತ್ಯಂತ ದೊಡ್ಡ ಹಿನ್ನಡೆಗಳಲ್ಲಿ ಒಂದು. ಒಂದು ವೇಳೆ CBI ತನಿಖೆಗೆ ಆದೇಶ ನೀಡಬೇಕು ಎನ್ನುವಂತಹ ಅರ್ಜಿಯನ್ನೇ ವಜಾಗೊಳಿಸಿದ್ರೆ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಿಗಬಹುದಾದಂತಹ ಅತಿದೊಡ್ಡ ಕಾನೂನಾತ್ಮಕ, ನೈತಿಕ ಮತ್ತು ರಾಜಕೀಯ ಗೆಲುವು.
ಒಂದು ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಒಳಗೊಂಡಂತೆ ಐವರ ವಿರುದ್ಧ ಸಲ್ಲಿಕೆ ಆಗಿರುವ ಖಾಸಗಿ ದೂರನ್ನ ವಿಚಾರಣೆಗೆ ಯೋಗ್ಯ ಅಲ್ಲ ಅಂತೇಳಿ ಪ್ರಾರಂಭಿಕ ಹಂತದಲ್ಲೇ ನ್ಯಾಯಾಧೀಶ ಸಂತೋಷ್ ಗಜಾನನ ಭಟ್ ಅವರಿಗೆ ಒಂದು ವೇಳೆ ಆದೇಶವನ್ನು ಕೊಟ್ಟರೆ ಅದು ಕೂಡ ಮುಖ್ಯಮಂತ್ರಿಯವರಿಗೆ ಸಿಗಬಹುದಾದಂತಹ ದೊಡ್ಡ ನೈತಿಕ, ರಾಜಕೀಯ ಮತ್ತು ಕಾನೂನಾತ್ಮಕ ಗೆಲುವು. ಇಲ್ಲಿ ಎರಡು ಪ್ರಮುಖ ಅಂಶಗಳಿರುವಂಥದ್ದು. ಒಂದು, ಈ ಅರ್ಜಿಯನ್ನು ವಿಚಾರಣೆಗೆ ಮಾನ್ಯ ಮಾಡಬೇಕಾ ಎನ್ನುವುದರ ಬಗ್ಗೆ ಆದೇಶವನ್ನು ಕೊಡ್ತಾರೆ ಆಗಸ್ಟ್ ಹದಿಮೂರನೆಯ ತಾರೀಕು. ಅದರ ಆಧಾರದ ಮೇಲೆಯೇ ಮುಂದಿನ ಕಾನೂನು ಪ್ರಕ್ರಿಯೆ ನಡೆಯುವಂಥದ್ದು. ಒಂದು ವೇಳೆ ಈ ಅರ್ಜಿ, ಈ ಖಾಸಗಿ ದೂರು ವಿಚಾರಣೆಗೆ ಯೋಗ್ಯ ಅಲ್ಲ ಅಂತೇಳಿ ಪ್ರಾರಂಭಿಕ ಹಂತದಲ್ಲೇ ನ್ಯಾಯಾಧೀಶರು ಆದೇಶವನ್ನು ಕೊಟ್ಟರೆ ಅಲ್ಲಿಗೆ ಮುಂದಿನ ಕಾನೂನು ಹಂತ ನಡೆಯಲ್ಲ. ಒಂದು ವೇಳೆ ಅರ್ಜಿ ವಿಚಾರಣೆಗೆ ಯೋಗ್ಯ ಅಂತೇಳಿ ನ್ಯಾಯಾಧೀಶರು ಪರಿಗಣಿಸಿ ಅದನ್ನು ಸ್ವೀಕಾರ ಮಾಡಿದ್ರೆ ಆ ಸಂದರ್ಭದಲ್ಲಿ ವಾದ ಪ್ರತಿವಾದ ನಡೆಯುತ್ತೆ. ಆ ವಾದ ಪ್ರತಿವಾದದ ಮೇಲೆ ಕೋರ್ಟ್ ಏನು ಆದೇಶವನ್ನು ಕೊಡುತ್ತೆ ಎನ್ನುವಂಥದ್ದು ಇಂಪಾರ್ಟೆಂಟ್. ಒಂದು ವೇಳೆ ಅರ್ಜಿಯನ್ನ ವಿಚಾರಣೆಗೆ ಮಾನ್ಯ ಮಾಡಿ ಅದರ ಆಧಾರದ ಮೇಲೆ ವಾದ ಪ್ರತಿವಾದ ನಡೆದು ಹೌದು ಸಿ ಬಿ ಐ ತನಿಖೆಗೆ ಅಥವಾ ಇತರೆ ಯಾವುದೇ ಸ್ವತಂತ್ರ ತನಿಖಾ ಸಂಸ್ಥೆಗಳಿಂದ ತನಿಖೆ ನಡೆಸಬಹುದು ಅಂತೇಳಿ ಕೋರ್ಟ್ ಏನಾದರೂ ಆದೇಶವನ್ನು ಕೊಟ್ಟರೆ ಅದು ಸಿದ್ದರಾಮಯ್ಯನವರಿಗೆ ಆಗಬಹುದಾದಂಥ ಹಿನ್ನಡೆ. ಒಂದು ವೇಳೆ ಅಲ್ಲೇನಾದರೂ ಗೆಲುವಾದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅದು ದೊಡ್ಡ ಗೆಲುವು. ಹಾಗಾದರೆ ಜನಪ್ರತಿನಿಧಿಗಳ ನ್ಯಾಯಾಲಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಸಿ ಬಿ ಐ ಅಥವಾ ಇತರೆ ಸ್ವತಂತ್ರ ತನಿಖಾ ಸಂಸ್ಥೆಗಳಿಂದ ತನಿಖೆಗೆ ಆದೇಶವನ್ನು ಕೊಡಬಹುದಾ? ಇಲ್ಲಿ ಎರಡು ಪ್ರಮುಖ ಪ್ರಕರಣಗಳನ್ನು ನಾವು ಗಮನಿಸಲೇಬೇಕು. ಬೆಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಥವಾ ಬಿ ಡಿ ಎ ಹಗರಣದಲ್ಲಿ ಮುಖ್ಯಮಂತ್ರಿಯಾಗಿದ್ದಂತಹ ಬಿ ಎಸ್ ಯಡಿಯೂರಪ್ಪನವರು ಮತ್ತು ಅವರ ಕುಟುಂಬ ಹನ್ನೆರಡು ಕೋಟಿ ರೂಪಾಯಿ ಲಂಚ ಸ್ವೀಕರಿಸಿದ್ದಾರೆ ಅಂತೇಳಿ ಆರೋಪಿಸಿ ಟಿ ಜೆ ಅಬ್ರಹಾಂ ಎನ್ನುವಂತಹ ವ್ಯಕ್ತಿ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಖಾಸಗಿ ದೂರನ್ನು ಸಲ್ಲಿಕೆ ಮಾಡ್ತಾರೆ. ಆಗ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿ ಇರ್ತಾರೆ. ಯಡಿಯೂರಪ್ಪ ಅವರ ಮಗ ಬಿ ವೈ ವಿಜಯೇಂದ್ರ, ಶಾಸಕ ಎಸ್ ಟಿ ಸೋಮಶೇಖರ್, ಯಡಿಯೂರಪ್ಪ ಮೊಮ್ಮಗ ಶಶಿಧರ್ ಮರಡಿ ಮತ್ತು ಯಡಿಯೂರಪ್ಪ ಅಳಿಯರ ವಿರುದ್ಧ ತನಿಖೆಗೆ ಆದೇಶ ಕೋರಿ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಆದರೆ ಜುಲೈ ಎಂಟು ಎರಡು ಸಾವಿರದ ಇಪ್ಪತ್ತ ಒಂದರಂದು ಜನಪ್ರತಿನಿಧಿಗಳ ನ್ಯಾಯಾಲಯದ ನ್ಯಾಯಾಧೀಶ ಜಯಂತ್ ಅವರು ಟಿ ಜೆ ಅಬ್ರಹಾಂ ಎನ್ನುವಂತಹ ವ್ಯಕ್ತಿ ಸಲ್ಲಿಸಿದ್ದಂತಹ ಖಾಸಗಿ ದೂರನ್ನು ವಜಾಗೊಳಿಸ್ತಾರೆ. ಅದಕ್ಕೆ ನ್ಯಾಯಾಧೀಶರು ಕೊಟ್ಟಂತಹ ಪ್ರಮುಖ ಕಾರಣ ಏನು ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಆಗಿದ್ದಂತಹ ಯಡಿಯೂರಪ್ಪನವರ ವಿರುದ್ಧದ ತನಿಖೆಗೆ ರಾಜ್ಯಪಾಲರಿಗೆ ಏನು ಟಿ ಜೆ ಅಬ್ರಹಾಂ ಮನವಿಯನ್ನು ಕೋರಿ ಅರ್ಜಿಯನ್ನು ಸಲ್ಲಿಸಿದ್ರು, ತನಿಖೆಗೆ ಅನುಮತಿ ಕೊಡಿ ಅಂತೇಳಿ ಏನು ಅರ್ಜಿಯನ್ನು ಸಲ್ಲಿಸಿದ್ರು. ಆ ಅರ್ಜಿಯನ್ನ ಆಗ ರಾಜ್ಯಪಾಲರಾಗಿದ್ದಂತಹ ವಜುಭಾಯ್ ವಾಲಾ ಅವರು ವಜಾಗೊಳಿಸಿರುವ ಹಿನ್ನೆಲೆಯಲ್ಲಿ, ಆ ರಾಜ್ಯಪಾಲರ ಪೂರ್ವಾನುಮತಿ ಇಲ್ಲದಿರುವ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ನ್ಯಾಯಾಲಯ ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಆದೇಶ ನೀಡಲು ಸಾಧ್ಯ ಇಲ್ಲ ಅಂಥೇಳಿ ನ್ಯಾಯಾಧೀಶ ಜಯಂತ್ ಅವರು ಟಿ ಜೆ ಅಬ್ರಹಾಂ ಸಲ್ಲಿಸಿದಂತಹ ಅರ್ಜಿಯನ್ನು ವಜಾ ಮಾಡ್ತಾರೆ. ಆದರೆ ಟಿ ಜೆ ಅಬ್ರಹಾಂ ಕೆಳಹಂತದ ನ್ಯಾಯಾಲಯದ ಆದೇಶದ ವಿರುದ್ಧ ಹೈಕೋರ್ಟಿಗೆ ಮೇಲ್ಮನವಿಯನ್ನು ಸಲ್ಲಿಕೆ ಮಾಡ್ತಾರೆ. ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠದ ನ್ಯಾಯಮೂರ್ತಿ ಸುನಿಲ್ ಯಾದವ್ ಅವರು ತನಿಖೆಗೆ ರಾಜ್ಯಪಾಲರ ಪೂರ್ವಾನುಮತಿಯ ಅಗತ್ಯ ಇಲ್ಲ ಅಂತ ಹೇಳಿ ಯಡಿಯೂರಪ್ಪ ಮತ್ತು ಅವರ ಮಗ ವಿಜಯೇಂದ್ರ, ಯಡಿಯೂರಪ್ಪ ಮೊಮ್ಮಗ, ಯಡಿಯೂರಪ್ಪ ಅಳಿಯ ಮತ್ತು ಇತರರ ವಿರುದ್ಧ ಎಫ್ಐಆರ್ ದಾಖಲು ಮಾಡುವಂತೆ ಲೋಕಾಯುಕ್ತ ಪೊಲೀಸರಿಗೆ ಸೂಚನೆಯನ್ನು ಕೊಡ್ತಾರೆ. ಲೋಕಾಯುಕ್ತ ಪೊಲೀಸರು ಹೈಕೋರ್ಟ್ ಆದೇಶದ ಪ್ರಕಾರ ಎಫ್ಐಆರ್ ಅನ್ನು ದಾಖಲು ಮಾಡ್ತಾರೆ. ಆದರೆ ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠದ ಆದೇಶವನ್ನು ಪ್ರಶ್ನಿಸಿ ಯಡಿಯೂರಪ್ಪನವರು ಸುಪ್ರೀಂ ಕೋರ್ಟಿಗೆ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಸುಪ್ರೀಂ ಕೋರ್ಟು ಕರ್ನಾಟಕ ಹೈಕೋರ್ಟ್ ಏಕಸದಸ್ಯ ಪೀಠ ಕೊಟ್ಟಂತ ಆದೇಶಕ್ಕೆ ತಡೆಯನ್ನ ನೀಡುತ್ತೆ. ಜೊತೆಗೆ ಲೋಕಾಯುಕ್ತ ಪೊಲೀಸರು ದಾಖಲಿಸಿದಂತಹ ಎಫ್ಐಆರ್ಗೂ ಕೂಡ ತಡೆಯನ್ನ ನೀಡುತ್ತೆ, ತನಿಖೆಗೆ ತಡೆಯನ್ನು ನೀಡುತ್ತೆ. ಇದೇ ಆಗಸ್ಟ್ ಇಪ್ಪತ್ತ ಮೂರನೆಯ ತಾರೀಕು, ಅಂದರೆ ಇದೇ ತಿಂಗಳು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್, ನ್ಯಾಯಮೂರ್ತಿ ಜೆ ಬಿ ಫರ್ದಿವಾಲಾ ಮತ್ತು ನ್ಯಾಯಮೂರ್ತಿ ಮನೋಜ್ ಮಿಶ್ರಾ ಅವರ ಪೀಠದಲ್ಲಿ ಯಡಿಯೂರಪ್ಪ ಅವರು ಸಲ್ಲಿಸಿರುವಂತಹ ಮೇಲ್ಮನವಿ ಅರ್ಜಿಯ ವಿಚಾರಣೆ ಮುಂದುವರಿಯಲಿದೆ. ಸೊ ವೆರಿ ಇಂಪಾರ್ಟೆಂಟ್ ಆದೇಶಗಳಲ್ಲಿ ಇದು ಕೂಡ ಒಂದು. ಕೆಳ ಹಂತದ ನ್ಯಾಯಾಲಯ ಯಡಿಯೂರಪ್ಪನವರ ವಿರುದ್ಧದ ತನಿಖೆಗೆ ಆದೇಶವನ್ನು ಕೊಡಲಿಲ್ಲ. ಕಾರಣ ಏನು? ರಾಜ್ಯಪಾಲರ ಪೂರ್ವಾನುಮತಿ ಇರಲಿಲ್ಲ ಎನ್ನುವಂಥ ಕಾರಣಕ್ಕೋಸ್ಕರ. ಹೈಕೋರ್ಟು ರಾಜ್ಯಪಾಲರ ಪೂರ್ವಾನುಮತಿ ಬೇಡ, ಎಫ್ ಐ ಆರ್ ದಾಖಲಿಸಿ ಅಂತೇಳಿ ಲೋಕಾಯುಕ್ತ ಪೊಲೀಸರಿಗೆ ಆದೇಶವನ್ನು ಕೊಡುತ್ತೆ ಏಕಸದಸ್ಯ ಪೀಠ, ಸಿಂಗಲ್ ಬೆಂಚ್. ಬಟ್ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಕೆಯಾಗಿದೆ, ಅಲ್ಲಿ ಹೈಕೋರ್ಟ್ನ ಆದೇಶಕ್ಕೆ ತಡೆಯನ್ನು ಕೊಡಲಾಗಿದೆ. ಜೊತೆಗೆ ಲೋಕಾಯುಕ್ತ ಪೊಲೀಸರ ಎಫ್ಐಆರ್ಗೂ ಕೂಡ ತಡೆಯನ್ನು ಕೊಟ್ಟಿರುವಂಥದ್ದು. ಇದೇ ತಿಂಗಳ ಆಗಸ್ಟ್ ಇಪ್ಪತ್ತ ಮೂರನೆಯ ತಾರೀಕು ವಿಚಾರಣೆ ನಡೆಯುತ್ತೆ. ಸೊ ಸುಪ್ರೀಂ ಕೋರ್ಟ್ನ ಆದೇಶ ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಹೀಗಾಗಿ ರಾಜ್ಯಪಾಲರ ಪೂರ್ವಾನುಮತಿ ಇಲ್ಲದೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಸಲ್ಲಿಸಿದಂತಹ ಖಾಸಗಿ ದೂರನ್ನ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯ ಮಾನ್ಯ ಮಾಡುತ್ತಾ ಎನ್ನುವಂಥದ್ದೇ ಪ್ರಶ್ನೆ, ಮಾನ್ಯ ಮಾಡುತ್ತಾ ಎನ್ನುವಂಥದ್ದೇ ಪ್ರಶ್ನೆ. ಕಾರಣ, ಯಡಿಯೂರಪ್ಪನವರ ವಿರುದ್ಧದ ಪ್ರಕರಣದಲ್ಲಿ ಈ ಹಿಂದೆ ಜನಪ್ರತಿನಿಧಿಗಳ ನ್ಯಾಯಾಲಯ ತನಿಖೆಗೆ ಅನುಮತಿಯನ್ನು ಕೊಟ್ಟಿರಲಿಲ್ಲ, ಬಟ್ ಹೈಕೋರ್ಟ್ ಕೊಡ್ತು, ಬಟ್ ಸುಪ್ರೀಂ ಕೋರ್ಟ್ನಲ್ಲಿ ಈಗ ಅದು ಸ್ಟೇ ಆಗಿದೆ. ಇನ್ನು ಸಿ ಬಿ ಐ ತನಿಖೆಗೆ ಆದೇಶವನ್ನು ಕೊಡಲಿಕ್ಕೆ ಟ್ರಯಲ್ ಕೋರ್ಟಿಗೆ, ಕೆಳ ಹಂತದ ನ್ಯಾಯಾಲಯಕ್ಕೆ ಅಧಿಕಾರ ಇದೆಯಾ? ಸಿ ಬಿ ಐ ತನಿಖೆಗೆ ರಾಜ್ಯಗಳ ಒಪ್ಪಿಗೆ ಅತ್ಯಂತ ಅಗತ್ಯ. ಸುಪ್ರೀಂ ಕೋರ್ಟ್ ಕೂಡ ಇತ್ತೀಚಿನ ಪಶ್ಚಿಮ ಬಂಗಾಳ ವರ್ಸಸ್ ಸಿ ಬಿ ಐ ಪ್ರಕರಣದಲ್ಲೂ ಕೂಡ ಸ್ಪಷ್ಟವಾಗಿ ಹೇಳಿದೆ, ರಾಜ್ಯಗಳ ಒಪ್ಪಿಗೆ ಇಲ್ಲದೆ ಸಿ ಬಿ ಐ ತನಿಖೆ ಮಾಡೋಕ್ಕಾಗಲ್ಲ ಅಂತೇಳಿ. ಸಿ ಬಿ ಐ ಪ್ರಶ್ನೋತ್ತರದ ಪ್ರಕಾರ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಮಾತ್ರವೇ ಸಿ ಬಿ ಐ ತನಿಖೆಗೆ ಆದೇಶವನ್ನು ಕೊಡಬಹುದು. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಮಾತ್ರವೇ ಸಿ ಬಿ ಐ ತನಿಖೆಗೆ ಆದೇಶವನ್ನು ಕೊಡಬಹುದು. ಆಗ ರಾಜ್ಯ ಸರ್ಕಾರದ ಒಪ್ಪಿಗೆ ಇಲ್ಲದಿದ್ರೂ ಕೂಡ ಆ ರಾಜ್ಯದಲ್ಲಿ ನಡೆದಿರುವಂತಹ ಪ್ರಕರಣಗಳ ಸಂಬಂಧ ಸಿ ಬಿ ಐ ತನಿಖೆ ಮಾಡಲಿಕ್ಕೆ ಸಿ ಬಿ ಐಗೆ ಅಧಿಕಾರ ಇರುತ್ತೆ. ಒಪ್ಪಿಗೆ ಅನಿವಾರ್ಯ ರಾಜ್ಯಗಳದ್ದು. ಒಂದು ವೇಳೆ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟೇ ಸಿ ಬಿ ಐ ತನಿಖೆಗೆ ಆದೇಶವನ್ನು ಕೊಟ್ಟರೆ ಆಗ ರಾಜ್ಯಗಳ ಒಪ್ಪಿಗೆ ಇಲ್ಲದಿದ್ರೂ ಕೂಡ ಸಿ ಬಿ ಐ ತನಿಖೆಯನ್ನು ಮಾಡಬಹುದು. ಅಂದರೆ ಇಲ್ಲಿ trial court C B I ತನಿಖೆಗೆ ಆದೇಶವನ್ನು ಕೊಡಕ್ಕಾಗಲ್ಲ ಎನ್ನುವಂಥ ಅಂಶವನ್ನು ಸಿ ಬಿ ಐ ತನ್ನ ವೆಬ್ಸೈಟ್ನಲ್ಲಿರುವಂತಹ ಮಾಹಿತಿಯಲ್ಲಿ ಹೇಳಿರುವಂಥದ್ದು. ಟ್ರಯಲ್ ಕೋರ್ಟ್ ಆದೇಶವನ್ನು ಕೊಡಕ್ಕಾಗಲ್ಲ. ಹಾಗಾದರೆ ಆಗಸ್ಟ್ ಹದಿಮೂರನೆಯ ತಾರೀಕು ಬೆಂಗಳೂರಿನಲ್ಲಿರುವಂತಹ ಜನಪ್ರತಿನಿಧಿಗಳ ನ್ಯಾಯಾಲಯದ ನ್ಯಾಯಾಧೀಶ ಸಂತೋಷ ಗಜಾನನ ಭಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಅವರ ಪತ್ನಿ ಪಾರ್ವತಿ ಮತ್ತು ಉಳಿದ ಮೂವರ ವಿರುದ್ಧ ಸಲ್ಲಿಕೆಯಾಗಿರುವಂತಹ ಖಾಸಗಿ ದೂರನ್ನ ಮಾನ್ಯ ಮಾಡ್ತಾರ ಮಾಡಲ್ವ? ಇದು ವೆರಿ ಇಂಪಾರ್ಟೆಂಟ್. ಖಾಸಗಿ ದೂರನ್ನ ಮಾನ್ಯ ಮಾಡ್ತಾರ ಮಾಡಲ್ವ? ಖಾಸಗಿ ದೂರನ್ನ ಮಾನ್ಯ ಮಾಡಿ ಆಮೇಲೆ ಏನು ಜಡ್ಜ್ಮೆಂಟ್ ಕೊಡ್ತಾರೆ ಎನ್ನುವಂಥದ್ದು ಕೂಡ important. But C B I ಸ್ವತಂತ್ರ ತನಿಖಾ ಸಂಸ್ಥೆಗಳಿಂದ, ಈಗ ಫಾರ್ ಎಕ್ಸಾಂಪಲ್ ಯಡಿಯೂರಪ್ಪನವರ ಪ್ರಕರಣದಲ್ಲೂ ಕೂಡ ಟಿ ಜೆ ಅಬ್ರಹಾಂ ಎನ್ನುವಂತಹ ವ್ಯಕ್ತಿ ಮಾಡಿದಂತಹ ಮನವಿ ಏನು ಬೆಂಗಳೂರಿನ ಕೋರ್ಟ್ನಲ್ಲಿ ಅಂತ ಹೇಳಿದ್ರೆ, ಯಾವುದಾದ್ರೂ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಆರ್ಡರನ್ನು ಕೊಡಿ ಅಂತ ಹೇಳಿ. ಯಾಕೆ ತಿರಸ್ಕಾರ ಮಾಡ್ತು ಆ ಅರ್ಜಿ ಏನಂತ ಹೇಳಿದ್ರೆ, ರಾಜ್ಯಪಾಲರ ಪೂರ್ವಾನುಮತಿ ಇಲ್ಲ ಅಂತೇಳಿ ಯಡಿಯೂರಪ್ಪನವರ ವಿರುದ್ಧ ತನಿಖೆ ಮಾಡಲಿಕ್ಕೆ. ಸೊ ತುಂಬ ಲೀಗಲ್ ಇಶ್ಯೂಸ್ ಇದೆ, ಇಲ್ಲೇ ಮುಗಿದು ಹೋಗಲ್ಲ, ಇಲ್ಲೇ ಹಿನ್ನಡೆಯೂ ಅಲ್ಲ ಮುನ್ನಡೆಯೂ ಅಲ್ಲ. ಹೀಗಾಗಿ ಆಗಸ್ಟ್ ಹದಿಮೂರನೆಯ ತಾರೀಕು ಹಂಗೆ ನೋಡೋಕೆ ಹೋದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬಿಗ್ ಡೇ, ಒಂದರ್ಥದಲ್ಲಿ ಬಿಗ್ ಡೇ ಅಂತಾನೆ ಹೇಳಬಹುದು.